ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನಾನು ಸುಮಾರು ದಿನಗಳಿಂದ ವಿಡಿಯೋಗಳನ್ನ ಹಾಕ್ತಾ ಇಲ್ಲ, ಅಂದರೆ ಒಂದು ವಾರ ಆಯ್ತೇನೋ ಬಹುಶಃ. ಸೊ ಸ್ವಲ್ಪ ನಮ್ಮ ಒಂದು ಆ, ಏನದು ಬ್ಯುಸಿ ಶೆಡ್ಯೂಲಿಂದ ಆಗಿರಲಿಲ್ಲ. ಸೊ ಸ್ವಲ್ಪ ಇಲ್ಲಿ ಒಂದು ಹುದ್ದೆ ವಿವರ ಇತ್ತು. ಸೊ ಹಿಂಗಾಗಿ ನಾನು ಈ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಹೋಗ್ತೀನಿ. ಸೊ ಇಲ್ಲಿ ನೋಡ್ಕೊಳ್ರಿ, ಡೀಟೇಲ್ಸನ್ನು ನೋಡಿಕೊಂಡು ಯಾರೆಲ್ಲ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಇದ್ದೀರಿ ಅವರು ಅರ್ಜಿಯನ್ನು ಸಲ್ಲಿಸ್ರಿ. ಸಹನಾ ಶಿಕ್ಷಣ ಸಂಸ್ಥೆ ಕೊಳ್ಳೇಗಾಲ, ಸಹನಾ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆಗೆ ಓಂ ಶಾಂತಿ ರಸ್ತೆ, ಬಸ್ತಿಪುರ, ಕೊಳ್ಳೇಗಾಲ ಟೌನ್ ಈ ಒಂದು ಶಾಲೆಗೆ ಶಿಕ್ಷಕರು ಬೇಕಾಗಿದ್ದಾರೆ. ಇನ್ನು ಹುದ್ದೆ ವಿವರಗಳು ಇಲ್ಲಿ ಸಹಶಿಕ್ಷಕರುಗಳು ಎಲ್ಲ ಪೋಸ್ಟ್ ಕೂಡ ಸಹಶಿಕ್ಷಕರಾಗೇ ಇದ್ದಾವೆ. ಹುದ್ದೆ ಹೆಸರು ಇನ್ನು ವಿದ್ಯಾರ್ಥಿ ಬಂದ್ಬಿಟ್ಟು ಬಿ ಎ, ಎಮ್ ಎ ಮತ್ತು ಬಿ ಎಡ್ ಐಚ್ಛಿಕ ಕನ್ನಡದ ಐಚ್ಛಿಕ ಇಂಗ್ಲೀಷಲ್ಲಿ ಆದವ್ರಿಗೆ ಒಂದು ಪೋಸ್ಟ್ ಇದೆ. B S C, M S C ಮತ್ತು ಬಿ ಎಡ್ ಆದವ್ರಿಗೆ ಎರಡು ಪೋಸ್ಟ್ ಇದ್ದಾವೆ. ಬಿ ಎ, ಎಮ್ ಎ ಮತ್ತು ಬಿ ಎಡ್ ಆದವ್ರಿಗೆ ಎರಡು ಪೋಸ್ಟ್ ಇದ್ದಾವೆ. ಅದ್ರ ಜೊತೆಗೆ ಬಿ ಎ ಮತ್ತು ಬಿ ಎಡ್ ಡಿ ಎಡ್ ಆದವ್ರಿಗೆ ಮೂರು ಪೋಸ್ಟ್ ಇದ್ದಾವೆ. ಬಿ ಕಾಮ್ ಮತ್ತು ಎಮ್ ಕಾಮ್ ಆದವ್ರಿಗೆ ಟ್ಯಾಲಿ ಕಂಪ್ಲೀಟೆಡ್ ಆಗಿರಬೇಕು, ಅವ್ರಿಗೆ ಒಂದು ಪೋಸ್ಟ್ ಇದೆ. ಇನ್ನು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಂಡ್ಬಿಟ್ರೆ. ಮೇಲ್ಕಂಡ ಹುದ್ದೆಗೆ ಕಂಪ್ಯೂಟರ್ ಬೇಸಿಕ್ ತರಬೇತಿ ಹೊಂದಿರುವ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಬೋಧನಾ ಸಾಮರ್ಥ್ಯ ಹೊಂದಿರುವ ಅನುಭವವುಳ್ಳ ಅರ್ಹ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಇನ್ನು ಅರ್ಜಿಯ ಜೊತೆ ವಿದ್ಯಾರ್ಥಿ ಪ್ರಮಾಣ ಪತ್ರಗಳನ್ನ ಲಗತ್ತಿಸಬೇಕು. ಸೊ ಇವಾಗ ನಾನು ಏನು ಹೇಳಿದ ಮೇಲೆ ಆ ಒಂದು ಶಾಲೆಗೆ ನೀವು ಪೋಸ್ಟಿಂಗ್ ಕೂಡ ಮಾಡ್ಬೋದು ನಿಮ್ಮ ಡಾಕ್ಯುಮೆಂಟ್ಸನ್ನು ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ. ಸೊ ಇನ್ನೂ ಟೈಮ್ ಇದೆ, ಬೇಜಾನ್ ಟೈಮ್ ಇದೆ. ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಬೋದು, ಶಾಲಾ ವಿಳಾಸಕ್ಕೆ ಸಲ್ಲಿಸ್ಬೋದು. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದರೆ ನೀವು ನನಗೆ ಅಲ್ಲಿ ಕಮೆಂಟಲ್ಲಿ ಕೇಳ್ತಾ ಇರ್ತೀರಿ, ಈ ಶಾಲೆ ಯಾವಾಗ ಸೆಲೆಕ್ಷನ್ ಹೇಗೆ. ಸೊ ಆ ಒಂದೊಂದು ಸಂಸ್ಥೆಗಳ ಸೆಲೆಕ್ಷನ್ ಪ್ರೊಸೆಸ್ಸು ಬೇರೆ ರೀತಿಯಾಗಿರ್ತದೆ. ಆದರೆ ನಮಗೆ ನಮ್ಮ ವಿಷಯದಲ್ಲಿ ಒಂದು ಆ, ಸಮರ್ಥವಾದಂತಹ ನಾಲೆಜ್ ಇದ್ದರೆ ಸಾಕು. ಆಮೇಲೆ ಟೀಚಿಂಗ್ ಮೆಥಡು, ಆಮೇಲೆ ನಮಗೆ ಟೀಚಿಂಗು ಸ್ಕಿಲ್ ಗೊತ್ತಿದ್ರೆ ಸಾಕು. ಸೊ ಇಲ್ಲಿ ನಿಮಗೆ ಹೆಚ್ಚಿನ ಡೀಟೇಲ್ಸ್ ಈ ಶಾಲೆ ಬಗ್ಗೆ ಬೇಕಾಗಿದ್ದರೆ nine seven three eight nine seven six one two seven ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿನ ಅವರಿಂದ ಪಡ್ಕೊಳ್ರಿ. ಆಸಕ್ತರು ಅರ್ಜಿಯನ್ನು ಸಲ್ಲಿಸ್ರಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಒಂದು ಕೆಲಸ ಸಿಕ್ಕರೆ ಸಾಕು ಅನ್ನೋದು ನನ್ನ ಉದ್ದೇಶ. ಎಲ್ರಿಗೂ ಆಲ್ the best.